Hi friends, ಎಲ್ರಿಗೂ ನಮಸ್ತೆ. Welcome back to Deepika lifestyle and vlogs. ಎಲ್ಲರೂ ಹೇಗಿದ್ದೀರಾ ಫ್ರೆಂಡ್ಸ್? ನಾನು ಚೆನ್ನಾಗಿದ್ದೀನಿ. I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತೀನಿ. ಹೊಸದಾಗಿ ನೋಡೋರು ಫಸ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರೋ ಬೆಲ್ ಐಕನ್ ಪ್ರೆಸ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಷನ್ಗೆ ಬರುತ್ತೆ, ತಕ್ಷಣ ನೋಡ್ಬೋದು. ಇವತ್ತಿನ ವಿಶೇಷ ವ್ಲಾಗ್ ಏನಂತ ನಿಮಗೆ ಗೊತ್ತೇ ಇದೆ. ನಾವು ಇವತ್ತು ಶಿವರಾತ್ರಿ ಹಬ್ಬನ, ಅಂದರೆ ಫೆಬ್ರವರಿ 26ನೇ ತಾರೀಕು ಶಿವರಾತ್ರಿ ಹಬ್ಬ ಬಂದಿದೆ. ಈ ಶಿವರಾತ್ರಿ ಹಬ್ಬನ ಯಾವ ರೀತಿ ಆಚರಣೆ, ಉಪವಾಸನ ಯಾವ ರೀತಿ ಮಾಡಬೇಕು ಅನ್ನೋದ್ರ ಬಗ್ಗೆ ಇವತ್ತಿನ ವ್ಲಾಗಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಈ ವಿಡಿಯೋನ ಪೂರ್ತಿಯಾಗಿ ಸ್ಕಿಪ್ ಮಾಡದೆ ನೋಡಿ ಅಂತ ಕೇಳ್ಕೊತೀನಿ. ಓಕೆ, ತಮ್ಮೆಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಅಂತ ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತಿನ ವಿಡಿಯೋದಲ್ಲಿ ಫೆಬ್ರವರಿ 26ನೇ ತಾರೀಕು ಬುಧವಾರ 2025 ಮಹಾಶಿವರಾತ್ರಿ ಆಚರಣೆ ಬಗ್ಗೆ ಮಾಹಿತಿಯನ್ನು ತಿಳಿಯೋಣ. ಶುಭ ಮುಹೂರ್ತಗಳು ಏನಿದೆ, ಪವಿತ್ರ ಸ್ನಾನದ ಆಚರಣೆ ಜೊತೆಗೆ ಪೂಜೆಯನ್ನು ಮಾಡ್ಕೋಬೇಕಾಗುತ್ತೆ, ಮತ್ತು ಉಪವಾಸದ ಆಚರಣೆ ಮತ್ತು ಉಪವಾಸದ ಅಂತ್ಯ ಯಾವಾಗ ಮಾಡಬೇಕಾಗುತ್ತೆ, ಮತ್ತು ಪಾರಣೆ ಮಾಡೋಕ್ಕೆ ಯಾವ ಸಮಯ ಸೂಕ್ತ ಮತ್ತು ಪೂಜೆಯ ಸಮಯ ಏನಿದೆ, ಹಾಗೆ ದೇವರ ಮನೆಯನ್ನು ಯಾವಾಗ ಶುಭ್ರ ಮಾಡ್ಕೋಬೇಕು, ಇದರ ಬಗ್ಗೆ ತಿಳಿಯೋಣ ಫ್ರೆಂಡ್ಸ್. ಎಲ್ಲದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸಿಕೊಡುತ್ತೇನೆ. ಹಾಗಾಗಿ ಈ ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಈ ವಿಡಿಯೋನ ಪೂರ್ತಿಯಾಗಿ ನೋಡಿ. ಓಕೆ, ಕೈಲಾಸವಾಸಿಯಾದ ಶಿವನಿಗೆ ಶಿವರಾತ್ರಿ ಅಂದರೆ ತುಂಬ ಪ್ರಿಯವಾದ ದಿನ ಅಂತ ಹೇಳ್ತಾರೆ. ಈ ದಿನ ಶಿವರಾತ್ರಿ ಎಂದು ತನ್ನನ್ನು ಪೂಜಿಸುವ ಭಕ್ತರಿಗೆ ವಿಶೇಷವಾಗಿ ಅನುಗ್ರಹ ನೀಡುವುದಾಗಿ ಸ್ವತಃ ಶಿವನೇ ಪಾರ್ವತಿ ದೇವಿಗೆ ತಿಳಿಸಿದ್ದಾರೆ ಅಂತ ಶಿವಪುರಾಣದಲ್ಲಿ ಉಲ್ಲೇಖವಿದೆ. ಹಾಗೆ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿಯ ರಾತ್ರಿನೇ ಶಿವ ಪಾರ್ವತಿ ದೇವಿಯನ್ನು ವಿವಾಹವಾಗಿದ್ದು ಅಂದು ದೇವಾನುದೇವತೆಗಳು ರಾತ್ರಿ ಜಾಗರಣೆ ಮಾಡಿ ಗಿರಿಜಾ ಕಲ್ಯಾಣ ಮಾಡಿದ್ದು ಶಿವಪಾರ್ವತಿಯನ್ನು ಪೂಜಿಸಿದರಂತೆ. ಹಾಗಾಗಿ ಜಾಗರಣೆ ಪದ್ಧತಿಯ ಆಚರಣೆ ಎಂದು ಹೇಳಲಾಗಿದೆ. ಹಾಗಾಗಿ ಪ್ರತಿ ಸಂವತ್ಸರದಲ್ಲಿ ಶಿಶಿರ ಋತುವಿನ ಮಾಘ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ಎಂದು ರಾತ್ರಿ ಯಾರು ಶಿವನನ್ನು ಪೂಜಿಸುತ್ತಾರೋ ಅವರ ಪಾಪಗಳೆಲ್ಲವೂ ಪರಿಹಾರವಾಗುತ್ತೆ ಎಂಬ ಒಂದು ನಂಬಿಕೆ ಕೂಡ ಇದೆ. ಮತ್ತು ಶಿವನ ಆಶೀರ್ವಾದ ಕೂಡ ಪ್ರಾಪ್ತಿಯಾಗುತ್ತೆ. ಹಾಗಾಗಿ ನಾವು ಈ ಬಾರಿ ಫೆಬ್ರವರಿ 26 ಬುಧವಾರ ಮಹಾಶಿವರಾತ್ರಿಯ ಆಚರಣೆ ಮಾಡುತ್ತಿದ್ದೇವೆ. ಇನ್ನು ತಿಥಿ ಮತ್ತು ಸಮಯವನ್ನು ನೋಡಿದಾಗ ಉಪವಾಸದ ಆಚರಣೆ, ಜಾಗರಣೆಯ ಆಚರಣೆ ಚತುರ್ದಶಿಯಿಂದ ಮಾಡಬೇಕು ಒಂದು ನಿಯಮ ಇದೆ. ಹಾಗಾಗಿ ಚತುರ್ದಶಿ ತಿಥಿ ಪ್ರಾರಂಭವಾಗುವುದು ಫೆಬ್ರವರಿ 26ನೇ ತಾರೀಕು ಮಾಡಬೇಕಾಗುತ್ತದೆ. ಮತ್ತು ಚತುರ್ದಶಿ ತಿಥಿ ಮುಕ್ತಾಯವಾಗೋದು ಫೆಬ್ರವರಿ 27ನೇ ತಾರೀಕು ಬೆಳಗ್ಗೆ 8 ಗಂಟೆ 24 ನಿಮಿಷಕ್ಕೆ ಚತುರ್ದಶಿ ತಿಥಿ ಮುಕ್ತಾಯ ಆಗುತ್ತದೆ. ಹಾಗಾಗಿ ನಾವು ತಿಥಿಯನ್ನು ಲೆಕ್ಕಕ್ಕೆ ತಗೊಂಡು ಮಹಾಶಿವರಾತ್ರಿಯನ್ನು ಆಚರಣೆಯನ್ನು ಹೀಗೆ ಮಾಡಬೇಕಾಗುತ್ತದೆ ಫ್ರೆಂಡ್ಸ್. ಮತ್ತು ಜಾಗರಣೆಯನ್ನು ಮಾಡಬೇಕಾಗುತ್ತದೆ. 26ನೇ ತಾರೀಕು ಮೊದಲನೆಯ ಶಿವರಾತ್ರಿಯ ದಿನ ಪವಿತ್ರ ಸ್ನಾನದಿಂದ ಆರಂಭ ಆಗುತ್ತದೆ. ನೀವು ಸ್ನಾನದ ನೀರಿಗೆ ಗಂಗಾಜಲ ಇದ್ದರೆ ಅದನ್ನು ಹಾಕಿ ಸ್ನಾನ ಮಾಡಿ. ಗಂಗಾಜಲ ಇಲ್ಲ ಅನ್ನೋರು ಗಂಜಲವನ್ನು, ಸ್ವಲ್ಪ ಗಂಜಲವನ್ನು ಹಾಕಿ ಸ್ನಾನವನ್ನು ಮಾಡಿ. ಓಕೆ, ಸ್ನಾನವನ್ನು ಮಾಡಿಕೊಳ್ಳಿ. ನಂತರ ಯಥಾ ಪ್ರಕಾರ ಬ್ರಾಹ್ಮಿ ಮುಹೂರ್ತದಲ್ಲಿ ಪೂಜೆಯನ್ನು ಮಾಡ್ಕೋಬೇಕು. ಇದು ಬೆಳಗಿನ ಪೂಜೆಯಾಗಿರುತ್ತದೆ. ವಿಶೇಷವಾಗಿ ಶಿವನಿಗೆ ಪೂಜೆಯನ್ನು ಮಾಡಿಕೊಳ್ಳಿ. ಬೆಳಿಗ್ಗೆ ಯಥಾ ಪ್ರಕಾರ ನಮ್ಮ ಯಥಾಶಕ್ತಿ ಉಪವಾಸವನ್ನು ಆರಂಭ ಮಾಡಬೇಕಾಗುತ್ತದೆ. ಅಂತ ಅಂದರೆ ಬೆಳಗ್ಗಿನ ಜಾವ ನಾವು ಬ್ರಾಹ್ಮಿ ಮುಹೂರ್ತದಲ್ಲಿ ಎದ್ದು ಪೂಜೆನ ಮಾಡಿಕೊಂಡು, ಅಂದರೆ 5 ಗಂಟೆಯಿಂದ 6 ಗಂಟೆ ಒಳಗಡೆ ಬ್ರಾಹ್ಮಿ ಮುಹೂರ್ತ ಇರುತ್ತೆ. ಆ ಟೈಮಲ್ಲಿ ನಾವು ಪೂಜೆನ ಶಿವನಿಗೆ ಮಾಡಬೇಕಾಗುತ್ತದೆ. ಆಗ ನಾವು ಪೂಜೆಯ ಟೈಮಲ್ಲಿ ಸಂಕಲ್ಪ ಮಾಡ್ಕೋಬೇಕು. ಉಪವಾಸ ಮಾಡಿಕೊಂಡು ಉಪವಾಸ ಮಾಡೋಕ್ಕೆ ಪ್ರಾರಂಭ ಮಾಡ್ತೇವೆ ಅಂತ ಸಂಕಲ್ಪನ ಮಾಡಿಕೊಂಡು ಬೆಳಗ್ಗೆ ಬ್ರಾಹ್ಮಿ ಮುಹೂರ್ತ 5ರಿಂದ 6ರವರೆಗೆ ಇರುತ್ತದೆ. ಹಾಗಾಗಿ ಬೆಳಗ್ಗೆ ಪೂಜೆ ಮಾಡ್ಕೊಳ್ಳಿ. ನಂತರ ನಮಗೆ ಮುಖ್ಯ ಪೂಜೆ ಬರೋದು ಸಂಜೆ ವೇಳೆ, ಅಂದರೆ ಶಿವರಾತ್ರಿ ದಿನ ಸಂಜೆ ವೇಳೆ ಬರುತ್ತೆ. ಆ ದಿನ ಅನ್ನವನ್ನು ಸ್ವೀಕರಿಸಬಾರದು. ಯಾರು ಕೂಡ ಅನ್ನವನ್ನು ಸ್ವೀಕರಿಸಬಾರದು. ಶಿವರಾತ್ರಿ ದಿನ ಅನ್ನ ತಿನ್ನಬಾರ್ದು ಫ್ರೆಂಡ್ಸ್. ನಮಗೆ ಉಪವಾಸ ಇರೋಕೆ ಆಗೋಲ್ಲ ಅನ್ನೋರು ಚಪಾತಿ, ಅವಲಕ್ಕಿ ಮತ್ತು ಉಪ್ಪಿಟ್ಟು, ಸಜ್ಜಿಗೆ ಈ ರೀತಿಯ ಆಹಾರವನ್ನು ಸೇವಿಸಬಹುದು ಮತ್ತು ಹಾಲು, ಹಣ್ಣುಗಳನ್ನು ಸೇವಿಸಬಹುದು. ಸಂಜೆ ಶಿವನಿಗೆ 6ರಿಂದ 9:30 ನಿಮಿಷದಲ್ಲಿ, ಅಂದರೆ 9:30 ನಿಮಿಷದಲ್ಲಿ ಮುಖ್ಯ ಪೂಜೆ ಆರಂಭವಾಗುತ್ತದೆ. ಆ ಮಹಾಪೂಜೆಯನ್ನು ಮಾಡಬಹುದು. ನಿಮ್ಮ ಮನೆಯಲ್ಲಿ ಲಿಂಗ ಇದ್ದರೆ ಶಿವನಿಗೆ ಹಾಲಿನ ಅಭಿಷೇಕ ಮಾಡಿ ಮತ್ತು ಶಿವನಾಮವನ್ನು ಎಷ್ಟು ಬಾರಿ ಬೇಕಾದರೂ ನಾವು ಭಜಿಸಬಹುದು. ಶಿವ ಮಂತ್ರಗಳನ್ನು ಹೇಳ್ಕೋಬೇಕಾಗುತ್ತದೆ. ಆ ಟೈಮಲ್ಲಿ ನಾವು ಉಪವಾಸ ಇರ್ತೀವಿ, ಜಾಗರಣೆ ಇರ್ತೀವಿ ಅನ್ನೋರು ಆ ದಿನ ರಾತ್ರಿ ಪೂರ್ತಿಯಾಗಿ ಜಾಗರಣೆ ಪೂಜೆಗಳನ್ನು ಮಾಡಿಕೊಂಡು ಶಿವನಿಗೆ ಆದಷ್ಟು ಮಂತ್ರಗಳನ್ನು ಹೇಳ್ಕೊಂಡು ಪೂಜೆಯನ್ನು ಮಾಡಬೇಕಾಗುತ್ತದೆ. ಹಾಗಾಗಿ ಹಾಲಿನ ಅಭಿಷೇಕವನ್ನು ಮಾಡಿ ಪೂಜೆಯನ್ನು ಮಾಡ್ಕೋಬೇಕಾಗುತ್ತದೆ. ಈ ರೀತಿ ಮಾಡೋದ್ರಿಂದ ಪುಣ್ಯ ಪ್ರಾಪ್ತಿಯಾಗುತ್ತೆ ಅಂತ ಹೇಳ್ತಾರೆ. ಎರಡನೇ ಮಹಾಪೂಜೆ ರಾತ್ರಿ ಸ್ಟಾರ್ಟ್ ಆಗುತ್ತೆ. ಅಂದರೆ 9:30ರಿಂದ 12 ಗಂಟೆವರೆಗೆ ಇರುತ್ತದೆ ಮಹಾಪೂಜೆ, ಎರಡನೇ ಮಹಾಪೂಜೆ. ಮತ್ತೆ ಮೂರನೇ ಮಹಾಪೂಜೆ ಬಂದು ರಾತ್ರಿ 12 ಗಂಟೆಯಿಂದ ಪ್ರಾರಂಭವಾಗಿ 3 ಗಂಟೆಗೆ ಮುಗಿಯುತ್ತದೆ. 3 ಗಂಟೆ 38 ನಿಮಿಷಕ್ಕೆ ಮೂರನೇ ಮಹಾಪೂಜೆ ಮುಗಿಯುತ್ತದೆ. ಹೀಗಾಗಿ ಈ ಟೈಮಲ್ಲಿ ಜಾಗರಣೆ ಇದ್ದು ಪೂಜೆಯನ್ನು ಮಾಡ್ಕೋಬಹುದು. ಕಡೆಯದಾಗಿ ಬೆಳಗಿನ 4 ಗಂಟೆ ಪ್ರಹಾರದ ಪೂಜೆ 3:38 ನಿಮಿಷದಿಂದ 6 ಗಂಟೆವರೆಗೆ, ಅಂದರೆ 3:38ರಿಂದ 6 ಗಂಟೆವರೆಗೆ ಮಾಡಬಹುದು. ನಾಲ್ಕು ಯಾಮಗಳಲ್ಲಿ ನೀವು ಪೂಜೆಯನ್ನು ಮಾಡಬಹುದು. ಶಿವರಾತ್ರಿ ವರ್ಷದಲ್ಲಿ ಒಂದು ಬಾರಿ ಬರೋದ್ರಿಂದ ನಾವು ಅತಿಯಾದ ನಿಷ್ಠೆಯಿಂದ, ಮಹಾಭಕ್ತಿಯಿಂದ ಮತ್ತು ಉಪವಾಸ ವ್ರತಗಳಿಂದ ಶಿವನನ್ನು ಒಲಿಸಿಕೊಂಡರೆ ನಮ್ಮ ಪಾಪಗಳೆಲ್ಲ ಪರಿಹಾರ ಆಗಿ, ನಮ್ಮ ಕಷ್ಟಗಳೆಲ್ಲ ಪರಿಹಾರ ಆಗಿ ಶಿವನು ನಮಗೆ ಒಲಿಯುತ್ತಾನೆ ಅನ್ನೋ ನಂಬಿಕೆ ಇದೆ. ಹಾಗಾಗಿ ಈ ರೀತಿಯಾಗಿ ನಾವು ಜಾಗರಣೆಯ ಆಚರಣೆ ಮಾಡಬೇಕಾಗುತ್ತದೆ. ಶಿವನಿಗೆ ಮಂತ್ರಗಳನ್ನು ಹೇಳಿ ಪೂಜೆಯನ್ನು ಮಾಡಿಕೊಳ್ಳಬೇಕಾಗುತ್ತದೆ. ನಂತರ ಬೆಳಿಗ್ಗೆ ಅನ್ನದಿಂದ ಮಾಡಿದ ನೈವೇದ್ಯ ಶಿವನಿಗೆ ಅರ್ಪಿಸಿ ಪೂಜೆ ಮಾಡಿಕೊಳ್ಳಿ. ನೀವು ಯಾರು ಉಪವಾಸವನ್ನು ಇರ್ತೀರೋ ಅವರು ಉಪವಾಸ ಅಂತ್ಯವನ್ನು ಬೆಳಗ್ಗೆ 8 ಗಂಟೆಗೆ, 8ರಿಂದ 6:40ರಿಂದ 8:54 ಒಳಗಡೆ ನಾವು ಉಪವಾಸ ಅಂತ್ಯವನ್ನು ಮಾಡಬಹುದಾಗುತ್ತದೆ. ಯಾಕಂದರೆ ಆ ಟೈಮಲ್ಲಿ ಪಾರಣೆ ಆರಂಭವಾಗುತ್ತದೆ. ಆ ಟೈಮಲ್ಲಿ ನಾವು ಶಿವನಿಗೆ ಪೂಜೆಯನ್ನು ಮಾಡಿ ಅನ್ನದಿಂದ ಮಾಡಿದ ಪ್ರಸಾದವನ್ನು ನೈವೇದ್ಯವಾಗಿಟ್ಟು ನಾವು ಕೂಡ ಊಟವನ್ನು ಮಾಡಬಹುದು. ಎರಡನೇ ದಿನ ಅಂದರೆ ಗುರುವಾರ 27ನೇ ತಾರೀಕು ಪಾರಣೆಯನ್ನು ಮಾಡಬೇಕಾಗುತ್ತದೆ. ಅಂದರೆ ಉಪವಾಸದ ಅಂತ್ಯ ಮಾಡಿ ನಾವು ಊಟವನ್ನು ಮಾಡಬಹುದು ಫ್ರೆಂಡ್ಸ್. ಆ ದಿನ ಮಾಡಿ ಶಿವನಿಗೆ ನೈವೇದ್ಯ ಅಂದರೆ ಅಡಿಗೆ ನಾವು ಏನಾದರೂ ಮಾಡಿ ಶಿವನಿಗೆ ನೈವೇದ್ಯ ಇಟ್ಟು ನಾವು ಕೂಡ ಊಟವನ್ನು ಮಾಡಿ ಈ ರೀತಿಯಾಗಿ ಶಿವನ ಆಚರಣೆಯನ್ನು ಅಂದರೆ ಶಿವರಾತ್ರಿ ಆಚರಣೆಯನ್ನು ಮಾಡಬೇಕಾಗುತ್ತದೆ ಫ್ರೆಂಡ್ಸ್. ಈ ವಿಡಿಯೋದಲ್ಲಿ ಶಿವರಾತ್ರಿ ಪೂಜೆ ಮತ್ತು ಉಪವಾಸ ಆಚರಣೆ ಬಗ್ಗೆ ನನಗೆ ತಿಳಿದ ಮಾಹಿತಿಯನ್ನು ನಿಮ್ಮೊಂದಿಗೆ ಶೇರ್ ಮಾಡಿದ್ದೇನೆ ಫ್ರೆಂಡ್ಸ್. ಈ ವಿಡಿಯೋನ ಪೂರ್ತಿಯಾಗಿ ಎಲ್ಲೂ ಸ್ಕಿಪ್ ಮಾಡದೆ ನೋಡಿ. ಖಂಡಿತ ಯಾವ ರೀತಿ ಶಿವನ ಪೂಜೆಯನ್ನು ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ತಿಳಿಸ್ಕೊಟ್ಟಿದ್ದೀನಿ. ತುಂಬ ಚೆನ್ನಾಗಿ ನಾನು ಹೇಳ್ಕೊಟ್ಟಿದ್ದೀನಿ. ನೀವು ಕೂಡ ಅದೇ ರೀತಿ ಆಚರಣೆಯನ್ನು ಮಾಡಿ ಫ್ರೆಂಡ್ಸ್. ಯಾಕಂದರೆ ಶಿವರಾತ್ರಿ ಬರೋದು ವರ್ಷಕ್ಕೆ ಒಮ್ಮೆ. ಆ ದಿನ ನಾವು ಎಷ್ಟು ನಿಷ್ಠೆಯಿಂದ ಉಪವಾಸದಿಂದ ಪೂಜೆ ಮಾಡುತ್ತೀವೋ ಅಷ್ಟೇ ನಾವು ಶಿವನಿಗೆ ಹತ್ರ, ಅಂದರೆ ಶಿವನ ಪ್ರೀತಿಗೆ ಪಾತ್ರವರಾಗ್ತೀವಿ. ಶಿವ ನಮಗೆ ಒಲಿತಾರೆ ಅನ್ನೋ ನಂಬಿಕೆ ಕೂಡ ಶಿವಪುರಾಣದಲ್ಲಿ ಇದೆ. ಹಾಗಾಗಿ ಈ ರೀತಿಯಾಗಿ ಶಿವರಾತ್ರಿಯನ್ನು ನಾವೆಲ್ಲರೂ ಖುಷಿಯಿಂದ ಆಚರಿಸೋಣ. ಮತ್ತೊಮ್ಮೆ ತಮ್ಮೆಲ್ಲರಿಗೆ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು ಫ್ರೆಂಡ್ಸ್. ಈ ವಿಡಿಯೋನ ಫಸ್ಟಿಂದ ಕೊನೆವರೆಗೂ ಸ್ಕಿಪ್ ಮಾಡದೆ ನೋಡಿ. ನಿಮ್ಗಿಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಖಂಡಿತ ಮರಿಬೇಡಿ. ಮತ್ತೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋ ಅಥವಾ ವ್ಲಾಗ್ ಒಂದಿಗೆ. ಅಲ್ಲಿವರೆಗೂ ನಿಮ್ಮೆಲ್ಲರಿಗೂ bye friends, take care, bye all. Once again happy Shivaratri my dear all friends. Okay, bye.